ಯಾರು?
ನೀವು ಎಲ್ಲಿ ಸಿಗ್ತೀರಾ ಅಂತ ಹೇಳಿದರೆ ಬಂದು ಮೀಟ್ ಆಗ್ಬೋದಿತ್ತು.
ಏನಕ್ಕೆ?
ನಮಗೆ ಒನ್ ಡೇ ಆಟೋ ಬಾಡಿಗೆ ಬೇಕಿತ್ತು.
ಯಾರು ನೀವು? ಎಲ್ಲಿರೋದು? ಭವಾನಿನಾ?
ಹ್ಞೂ ಹೌದು.
ಅಲ್ಲ, ನಂಬರ್ ಇಸ್ಕೊಂಡ್ ಮಾಡ್ದಾ?
ಹ್ಞೂ.
ಯಾರ ಹತ್ರ ಇಸ್ಕೊಂಡೆ? ನಮ್ ತಂಗಿ ಹತ್ರ ಇಸ್ಕೊಂಡೆ?
ಹ್ಞೂ ಹೌದು. ಇದು ನನ್ಗೆ ಒನ್ ಡೇ ಬಾಡಿಗೆ ಬೇಕಿತ್ತು ನಿಮ್ಮ ಆಟೋ.
ನೀನ್ ಜಾಸ್ತಿ ಡೌ ಮಾಡ್ಬೇಡ.
ಏ ಡೌನ್ ಮಾಡ್ತಿಲ್ಲ. ಇವಾಗ ಏನು ನೀವು ಒನ್ ಡೇ ಆಟೋ ಬಾಡಿಗೆ ಬಿಡ್ತೀರಾ ಬಿಡಲ್ಲ?
ಏನ್ ನಿನ್ ವಾಯ್ಸ್ ಏನ್ ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡ್ಬಿಟ್ಟಿದೇನು?
ಹೌದು ಭವಾನಿನೇ. ಇವಾಗ ನೀನೇನು ಆಟೋ ಬಿಡ್ತೀಯಾ ಬಿಡಲ್ಲ ಒನ್ ಡೇಗೆ ನೀನು?
ಫಸ್ಟ್ ನೀನ್ ಬಾ, ಬಂದ್ಬಿಟ್ಟು ಫೋನ್ ಮಾಡು.
ಇವಾಗ ನಿಮ್ಮ ಆಟೋದ ಮೇಲೆ ಒಂದು ಮೈಕನ್ನ ಫಿಟ್ ಮಾಡೋಣ, ಸರಿನಾ?
ಮೈಕ್ನ?
ಹ್ಞೂ.
ಹಾ, ಫಿಟ್ ಮಾಡಿ.
ಫಿಟ್ ಮಾಡಿಬಿಟ್ಟು ಅದರಲ್ಲಿ ಅನೌನ್ಸ್ ಮಾಡ್ಕೊಂಡು ಹೋಗೋಣ.
ಏನಂತ?
ಶಶಿ ತುಂಬ ಒಳ್ಳೆ ಹುಡುಗ, ಇನ್ನೂ ಯಾವ ಹುಡುಗಿನೂ ಸಿಕ್ಕಿಲ್ಲ, ಅವ್ನಿಗೆ ಯಾರಾದರೂ ಕನ್ಯೆ ಕೊಡೋರು ಈ ನಂಬರ್ಗೆ ಫೋನ್ ಮಾಡಿ ಅಂತ ಹೇಳ್ಕೊಂಡು ಹೋಗೋಣ.
ಅಂತ ಪರಿಸ್ಥಿತಿ ಏನ್ ಬಂದಿಲ್ಲ ನನಗೆ.
ಓಯ್, ನಿನಗೆ ಬಂದಿಲ್ಲ ಅಂದರೆ ನನಗೆ ಬಂದಿದೆ. ಫಸ್ಟ್ ನಿಂಗೆ ಮದುವೆ ಮಾಡಬೇಕು ಅದಕ್ಕೆ.
ಯಾಕೆ?
ಏನು ಇನ್ನೂ ಎಷ್ಟು ದಿನ ಅಂತ ಹಂಗೆ ಸಿಂಗಲ್ ಆಗಿರ್ತೀಯಾ?
ಆಗಿದ್ರೆ ಚೆನ್ನಾಗಿರುತ್ತೆ, ಆರಾಮಾಗಿರ್ಬೋದು.
ಇನ್ನೂ ಡುಮ್ಗಾಗ್ಬಿಟ್ರು ಯಾವ ಹುಡ್ಗಿನೂ ಸಿಗಲ್ಲ, ನೋಡ್ಕೊಂಡಿರು ಅಷ್ಟೇ. ಅಲ್ಲ ತೀರ್ಥಹಳ್ಳಿಲಿ
ನಂಬರ್ ತಗೊಳಲ್ಲ ಅಂತಂದೆ, ಏನಕ್ಕೆ ತಗೊಂಡೆ?
ನಿಂಗೆ ಮದುವೆ ಮಾಡ್ಸೋದಿಕ್ಕೆ.
ನನಗೆ ಮದುವೆ ಮಾಡ್ಸಕ?
ಹ್ಞೂ.
ಹ್ಮ್, ಮಾಡ್ಸು ಮಾಡ್ಸು, ಮದ್ವೆನು ಮಾಡ್ಸು ಹಂಗೆ.
ಹ್ಞೂ, ಹಂಗೆ ಫಸ್ಟ್ ನೈಟ್ ಮಾಡ್ಸೋಣ.
ಹ್ಮ್ ಹ್ಮ್ ಮಾಡ್ಸು ಹಂಗೆ.
ಅಷ್ಟೇನಾ, ಇನ್ನೇನಾದರೂ ಮಾಡ್ಸೋಣ?
ನೋಡಿ ಇನ್ನ ಏನ್ ಮಾಡ್ತೀನಿ ಅಂತ, ಇನ್ನ ಏನ್ ಮಾಡ್ಸ್ತಿ ಅಂತ.
ಹ್ಞೂ, ಆಮೇಲೆ ನಿನ್ನ ಮಕ್ಳಿಗೆ ಅಡ್ಮಿಷನ್ ಮಾಡ್ಸೋಣ, ಆಮೇಲೆ ಅವ್ರಿಗೂ ಹುಡುಗಿ ನೋಡ್ಕೊಡೋಣ.
ಹ್ಮ್, ಮಾಡ್ಸು ಹಂಗೆ.
ಇವಾಗ ಹೆಂಗ್ ಡುಮ್ ಆಗ್ಬಿಟ್ಟಿದೆ ಗೊತ್ತಾ ನೀನು?
ಡುಮ್ಮ ಆಗಿದ್ದೀನಾ?
ಹ್ಞೂ.
ಯಾರು ಹೇಳಿದ್ರು ನಿಂಗೆ ಡುಮ್ಮ ಆಗಿದ್ದೀನಿ ಅಂತ?
ನನ್ನ ಕಣ್ಣಿಗೆ ಕಾಣಿಸಲ್ವಾ ನೀನು ಹೆಂಗಿದ್ಯಾ ಅಂತ?
ಅಲ್ಲ, ಇವಾಗ ನೀನ್ ಎಚ್ ಎಸ್ ಆರ್ ಲೇಔಟ್ ಹತ್ರ ಇದೀಯಾ?
ಹ್ಞೂ ಹೌದು.
ಏನ್ ತಲೆಗೆ ಸೂಟ್ ಆಗ್ತೀಯಾ? ಮಧ್ಯಾಹ್ನ ತಾನೇ ತೀರ್ಥಹಳ್ಳಿಗೆ ಹೋಗಿದ್ದೆ, ಅಲ್ಲಿಂದ ಇಲ್ಲಿಗೆ ಬರಕ್ಕೆ ಆರು ಅವರ್ ಮೇಲೆ ಆಗುತ್ತೆ, ಏಳು ಅವರ್ ಆಗುತ್ತೆ, ಎಂಟು ಅವರ್ ಆಗುತ್ತೆ ಬೆಂಗಳೂರಿಗೆ ಬರಕ್ಕೆ.
ಮತ್ತೆ ಇನ್ನೆಲ್ಲಿ ಸೂಟ್ ಆಗ್ತಿ? ಇವಾಗ ಏರ್ ಅಲ್ಲ, ಇವಾಗ ಏರ್ಪೋರ್ಟ್ ಬಿಟ್ಟವರೆಲ್ಲ ನೋಡಿದ್ದೆ, ಹೆಲಿಕಾಪ್ಟರ್ ಬಿಟ್ಟವರೆಲ್ಲ ಸೀದಾ ಎಚ್ ಎಸ್ ಆರ್ಗೆ ಇಳಿಯೋದಕ್ಕೆ.
ಓ, ಅಲ್ಲಿಂದ ತಾತ ಬಿಟ್ಟಿದ್ದಾನೆ ಅಲ್ಲಿ ಏರ್ಪೋರ್ಟ್, ಎಚ್ ಎಸ್ ಆರ್ ಲೇಔಟ್ಗೆ.
ಓಯ್ ನಿಜ ಬಿಟ್ಟವ್ರೆ, ಏರ್ಪೋರ್ಟ್ ಬಿಟ್ಟವ್ರೆ. ಏರ್ಪೋರ್ಟಲ್ಲಿ ಒಂದು ಹೆಲಿಕಾಪ್ಟರ್ ಬರುತ್ತೆ ಐದು ಸಾವಿರ.
ಅಲ್ಲ, ಇಡೀ ಬೆಂಗಳೂರು ತಿರ್ಗಾಡೋನ್ ನಾನು, ನನ್ಗೆ ಹೇಳ್ತಾ ಇದೀಯ ನೀನು?
ಬೇಕಿದ್ರೆ ನೀನು ಸರ್ಚ್ ಮಾಡು, ಎಷ್ಟೋ ದಿನ ಆಗಿದೆ, ನಿಂಗೆ ಇನ್ನೂ ಗೊತ್ತಿಲ್ವಾ ಬೆಂಗಳೂರು ಸುತ್ತಾಡಿದ್? ಬೆಂಗಳೂರಲ್ಲಿ ಏನು ನೋಡಿದ್ಯಾ ಹಂಗಿದ್ರೆ?
ಯಾರು ಮಾತಾಡ್ತಿರೋದು?
ನಿಜ ಪಕ್ಕ ನಿಂಗೆ ತಲೆ ಕೆಟ್ಟೈತೆ ಬಿಡು. ಮೆಂಟಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಫಸ್ಟು ನಿನ್ನ.
ಹಾ
ಫಸ್ಟು ಮೆಂಟಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಹಾ, ಕರ್ಕೊಂಡೋಗು.
ಹ್ಞೂ, ನಿಜ ತಲೆ ಕೆಟ್ಟೈತೆ ಶಶಿ ನಿಂಗೆ.
ಹಂಗೆ ಫಸ್ಟ್ ನೀನ್ ಏನಾಗು ಮೆಂಟಲ್ ಹಾಸ್ಪಿಟಲ್.
ಹ್ಞೂ ಹೋಗು, ಅಲ್ಲಿ ಬಂದ್ಬಿಟ್ಟು ನಾನೇನು ಮಾಡಲಿ?
ಮತ್ತೆ
ಏನು ಆಟೋ ತಗೊಂಡು ಬರ್ತೀಯಾ, ತಗೊಂಡು ಬರಲ್ಲ?
ಬರ್ತೀನಿ ಬರ್ತೀನಿ.
ಯಾವಾಗ?
ಇವಾಗ ನೈಟೇ ಬರ್ತೀನಿ.
ಆಮೇಲೆ ಬರೋ ಟೈಮಲ್ಲಿ ಮೇಲೆ ಒಂದು ಮೈಕ್ ಸೆಟ್ ಮಾಡ್ಕೊಂಡು ಬಂದ್ಬಿಡು.
ನೈಟ್ ಸೆಟ್ ಏನು ಊಫರೇ ಫಿಟ್ ಮಾಡಿದ್ದೀನಲ್ಲ.
ಏನು?
ಗಾಡಿಯಲ್ಲಿ ಊಫರ್ ಇದೆಯಲ್ಲ.
ಹ್ಞೂ, ಆಮೇಲೆ ನಾನಲ್ಲಿ ಅನೌನ್ಸ್ ಮಾಡ್ತಿದ್ರೆ ಕೇಳಿಸುತ್ತೆ ಎಲ್ಲರಿಗೂ?
ಹ್ಮ್, ಎಲ್ರಿಗೂ ಕೇಳ್ಸುತ್ತೆ.
ಎಷ್ಟೆಷ್ಟು ದೂರ ಹೋಗುತ್ತೆ ನನ್ನ ವಾಯ್ಸು?
ಯಾರೀ ಸುಂದ್ರಿ ಅಂತ ಬಂದ್ಬಿಟ್ಟು ಅವ್ರು ನಿನಗೆ ಲೈನ್ ಹಾಕ್ತಾರೆ ಆಮೇಲೆ.
ಏನೇನೇನು?
ಯಾರೀ ಸುಂದ್ರಿ ಅಂತ ಬಂದ್ಬಿಟ್ಟು ಆಮೇಲೆ ನಿನಗೆ ಲೈನ್ ಹಾಕ್ತಾರೆ ಅಂತ.
ಆಮೇಲೆ ನಾನು ಮೊನಾಲಿಸಾ ಥರ ಫುಲ್ ಫೇಮಸ್ ಆಗ್ಬಿಡ್ತೀನಲ್ವ?
ನಂಬರ್ ಹೆಂಗ್ ಮೆಸೇಜ್ ಮಾಡಿ ಇಸ್ಕೊಂಡ ಏನು ಫೋನ್ ಫೋನ್ ಮಾಡಿದ್ದ ನಮ್ಮ ಸಿಸ್ಟರ್ಗೆ?
ಏನು?
ಫೋನ್ ಕಾಲ್ ಮಾಡಿದ್ದ ಕಾವ್ಯಗೆ?
ಇಲ್ಲ.
ಬೇಜಾರಲ್ಲಿ ಇದ್ದೆ, ಮನೆಗೆ ಹೋಗ್ತಾ ಇದ್ದೆ ಇವಾಗ. ಇವತ್ತು ಯಾಕೋ ನಂದಿನಿಗೆ ಡ್ಯೂಟಿನೇ ಇಲ್ಲ ನನಗೆ. ಹೆವಿ ಕೋಪ ಬಂದ್ಬಿಟ್ಟಿತ್ತು, ಹೋಗ್ ಗೊತ್ತಾಗ್ಬಿಡ್ತದೆ ಇವಾಗ ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ.
ಏನು ಮಾಡ್ಬಿಡ್ತಿದ್ದೆ?
ಮತ್ತೆ?
ಏನು ಗೊತ್ತಾ?
ಹಾ,
ಏನು ಗೊತ್ತಾ?
ಏನು?
ಹ್ಞೂ, ನೀನು ಅನ್ಕೊಂಡಿರೋ ಭವನ ನಾನಲ್ಲ, ಸರಿನಾ?
ಯಾರು ಮತ್ತೆ?
ನಿನ್ನ ಫ್ರೆಂಡು.
ನನಗ್ ಫ್ರೆಂಡ್ಸ್ ಯಾರಿಲ್ಲ.
ಭವನ ಅಲ್ಲ, ಭುವನ ಅಂತ ನಿನ್ನ ಫ್ರೆಂಡು.
ಗೊತ್ತಾಯ್ತು ಬಿಡು, ಇಷ್ಟ ಹೇಳಿದ್ಮೇಲೆ ಈ ಗೊತ್ತಾಯ್ತು ನನ್ಗೆ.
ಏನು ಗೊತ್ತಾಯ್ತು?
ಏ, ನಾನ್ ನಿನ್ನೆ ಅನ್ಕೊಂಡಿದೀನಿ, ನೀನ್ ಜಾಸ್ತಿ ಓವರ್ ಮಾಡ್ಬೇಡ.
ಅದೇ ಹೆಸ್ರಿಲ್ವಾ ನಿನ್ನೆ ಅನ್ಕೊಂಡಿದ್ದೀನಿ ಅಂದ್ರೆ?
ನಿನ್ನೆ ಅಂದ್ರೆ ನಿನ್ನೆ, ಭವಾನಿನೇ.
ನಿನ್ನೆ ಅಂದ್ರೆ ನಿನ್ನೆ. ಭವಾನಿ ಅಲ್ಲ, ನಿಂಗೆ ತಲೆ ಕೆಟ್ಟೈತಾ? ಭವಾನಿ ನಾನೇನಕ್ಕಾಗ್ಲಿ?
ನೀನ್ ಮಧ್ಯಾಹ್ನ ಹೇಳ್ದೆ ಕೇಳ್ದೆ ಕಾಲ್ ಕಟ್ ಕಟ್ ಮಾಡ್ದಲ್ಲ, ಸರಿ ನಾನ್ ನಿನ್ ಜೊತೆ ಮಾತಾಡಲ್ಲ, ಇಡ್ತೀನಿ ಫೋನ್.
ಫಸ್ಟ್ ನಾನು ಯಾರಂತ ತಿಳ್ಕೊಂಡೋಗು, ಫೋನೇನು ಕಟ್ ಮಾಡ್ತೀಯ?
ಯಾರಂತ ಏನ್ ತಿಳ್ಕೊಳೋದು, ಅದೇನ್ ಬದ್ನೆಕಾಯಿ ನೀನೇ ಅಂತ ನಂಗೆ ಗೊತ್ತು.
ನೀನ್ ಅನ್ಕೊಂಡಿರೋ ಹುಡ್ಗಿ ನಾನಲ್ಲ.
ಅಲ್ಲ ಅಂದ್ಮೇಲೆ ಮತ್ತೇನಕ್ ಮಾತಾಡ್ತಿದ್ಯಾ? ಸರಿ ಇಡು.
ನನ್ ನಿನ್ ಫ್ರೆಂಡ್ ಇದ್ದೀನಿ.
ಅಲ್ಲ, ಎಲ್ಲಿದ್ಯಾ ನೀನು? ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡಲ್ಲ ಅಂತಂತ ಇದ್ದೆ, ಹೆಂಗ್ ಕಾಲ್ ಮಾಡಿದೆ?
ನಿನ್ನಂತ ಒಳ್ಳೆ ಹುಡ್ಗನ್ ಜೊತೆ ಮಾತಾಡದೆ ಇರಕ್ಕಾಗತ್ತಾ?
ಅಯ್ಯೋ ಅಯ್ಯೋ, ತಲೆಗೆ ಶೂಟ್ ಆಗ್ತಾ ಇದೀನಿ ನೀನ್ ಸರಿಯಾಗಿ.
ನಿಜ ಪಾಪ, ಎಷ್ಟು ಒಳ್ಳೆ ಹುಡ್ಗ ಅಂದ್ರೆ ಈ ಬೆಂಗಳೂರಲ್ಲಿ ನಿನ್ನಂತ ಒಳ್ಳೆ ಹುಡ್ಗ ಈಗ ಹುಡ್ಕಿದ್ರು ಸಿಗಲ್ಲ.
ಹಾ,
ಅದಕ್ಕೆ ನಿನ್ನಂತ ಒಳ್ಳೆ ಹುಡ್ಗನ್ ಜೊತೆ ಮಾತಾಡಕ್ ಮನ್ಸ್ ಬರ್ಲಿಲ್ಲ, ಅದಕ್ಕೆ ತಿರ್ಗಾ ಫೋನ್ ಹಾಕ್ದೆ.
ಹಂಗಿದ್ದಿದ್ರೆ ಮಧ್ಯಾಹ್ನನೇ ಹೇಳ್ತಾ ಇದ್ದೆ ಏನಕ್ಕೆ ಕಾಲ್ ಕಟ್ ಮಾಡ್ದೆ ಅಂತ. ಸಡನ್ ಕಟ್ ಮಾಡಿ ಹೋಗ್ಬಿಟ್ಟೆ.
ಅಂದ್ರೆ ನೀನ್ ಅನ್ಕೊಂಡಿರೋ ಭವನ ನಾನಲ್ಲ. ನಾಳೆ ಅವಳು ಫೋನ್ ಮಾಡಿದಾಗ ನೀನ್ ನನ್ನ ಜೊತೆ ಮಾತಾಡಿದೀಯಾ ಅಂತ ಹೇಳ್ದಾಗ, ಆಮೇಲೆ ಅವಳು ನಾನು ಮಾತಾಡಿಲ್ಲ ಅಂತ ಹೇಳ್ದಾಗ ನೀನ್ ನನ್ನ ತಿರ್ಗಾ ಕೇಳ್ತೀಯ ಫೋನ್ ಮಾಡ್ಬಿಟ್ಟು ನೀನ್ ಯಾರು ಅಂತ.
ಹ್ಮ್.
ಅದಕ್ಕೆ ಇವಾಗಲೇ ಹೇಳ್ತಿದ್ದೀನಿ, ನಾನು ಭವನ ಅಲ್ಲ.
ಮತ್ತೆ ಇನ್ಯಾರು ಅವ್ರ ಅಪ್ಪನ ಅಂದೆ.
ಏ ಅಲ್ಲ, ಯಾರಪ್ಪ ಹುಡ್ಗಿ ಥರ ಮಾತಾಡ್ತಾನ?
ಹ್ಮ್.
ಏ ನಿಜ, ನೀನೇನು ಕುಡ್ದ್ಬಿಟ್ಟಿದ್ಯಾ ಏನು?
ಏನಂದೆ?
ಏನಾದ್ರೂ ಕುಡ್ದ್ಬಿಟ್ಟಿದ್ಯಾ?
ಹಾ, ಕೊಡ್ತಿದ್ದೀನಿ, ಇಲ್ಲಿ ರೋಡಲ್ಲಿ ಬಿದ್ದಾಗಿದ್ದೀನಿ, ಬಂದ್ ಇಸ್ಕೊಂಡೋಗು.
ಮೊದ್ಲೇ ಆನೆ ಥರ ಡುಮ್ಮ ಇದೆಯಾ, ನಿನ್ನ ಎತ್ತಕ್ಕೆ ನಾನು ಬರ್ಬೇಕಾ?
ಹ್ಮ್, ಎತ್ಕೊಂಡ್ ಹೋಗು.
ಹ್ಞೂ, ಅದೆಲ್ಲ ಆಗಲ್ಲ ಬಿಡು.
ಅಲ್ಲ, ನನಗೆ ಹೇಳ್ತೀಯ? ನಾನ್ ನಾನ್ ಕುಡಿತೀನ ನಾನು?
ಕುಡಿಯಲ್ಲ, ಬಟ್ ಒಳ್ಳೆ ಹುಡ್ಗ. ನೀನಂತ ಒಳ್ಳೆ ಹುಡ್ಗ ಹುಡ್ಕಿದ್ರು ಸಿಗಲ್ಲ ಅಂತ ಹೇಳ್ದೆ ತಾನೆ. ಟಿವಿ ನೈನೆಲ್ಲ ಹಾಕ್ಸಿ ಹುಡುಕಿದ್ರು ನಿನ್ನಂತ ಹುಡ್ಗ ಸಿಗಲ್ಲ.
ಯಪ್ಪ ಯಪ್ಪ ಯಪ್ಪ.
ಟ್ವೆಂಟಿ ಫೋರ್ ಗೋಲ್ಡ್ ಕ್ಯಾರೆಟ್ ಗೊತ್ತಾ ನೀನು?
ಅಲ್ಲ, ಇವಾಗ ಏನಕ್ಕೆ ಈ ತರ ಹೇಳ್ತಾ ಇದೀಯಾ?
ಆ,
ಯಾಕೆ ಈ ತರ ಕಿಂಡಲ್ ಮಾಡ್ತಾ ಇದೀಯ ನನ್ನ?
ನಿನ್ನೇನಕ್ಕೆ ನಾನು ಕಿಂಡಲ್ ಮಾಡ್ಲಿ?
ಏನೋ ಸರಿಯಾಗಿ ಹೋಗ್ಬಿಡ್ತಾ ಇದೀಯಾ.
ಬಿಡ್ತಿಲ್ಲ, ಬಿಡಿಸ್ಕೊಂತಿದೀಯ.
ಹ್ಮ್, ಅದೇ ಹೇಳಕ್ ಆಗ್ತಿಲ್ಲ, ಕಿವಿಯಲ್ಲಿ ರಕ್ತ ಬರ್ತಾ ಇದೆ.
ಕೇಳಕ್ ಆಗ್ತಿಲ್ಲ ಅಂತೆ. ನಾನು ಹೇಳೋ ಮಾತು ಕೇಳ್ಬಿಟ್ಟು ಕಾಗೆ ಆರ್ಸ್ಕೊಂಡ್ಬಿಡ್ತೀಯ.
ಹಾ, ನೀನ್ ಹೇಳ್ತಾ ಇರೋದೆಲ್ಲ ಕಾಗೆ ಆರ್ಸೋ ಮಾತುಗಳೇ ಹೇಳ್ತಾ ಇದೆಯಲ್ಲ.
ಓ, ನಿಮ್ಮ ಅಜ್ಜಿ. ಹ್ಮ್, ಏ ನಿಜ, ನನ್ ಪವನ ಅಲ್ಲ.
ಹ್ಮ್. ಹಾ, ಗೊತ್ತಾಯ್ತು ಗೊತ್ತಾಯ್ತು, ಭವಾನಿ ಎಲ್ಲ ಅಂತ ಗೊತ್ತಾಯ್ತು ನನಗೆ.
ಮತ್ತಿನ್ಯಾರು?
ಭವಾನಿ.
ಯಪ್ಪಾ ಲೂಸು. ನಿಮ್ಮ ಆಟೋ ಡ್ರೈವರ್ಸ್ ಎಲ್ಲ ಹಿಂಗೇನಾ, ಇಲ್ಲ ನೀನ್ ಮಾತ್ರ ಹಿಂಗೇನಾ?
ಆಟೋ ಡ್ರೈವರ್ಸಾ?
ಹ್ಞೂ, ಅಂದ್ರೆ ಎಲ್ಲರೂ ನಿನ್ ಥರ ಲೂಸ್ ಆಗಿರ್ತಾರ, ಇಲ್ಲ ಅವರು ಸ್ವಲ್ಪ ಟ್ಯಾಲೆಂಟ್ ಇರುತ್ತಾ ಅವ್ರಿಗೂನು?
ಏನೋ ಕೇಳ್ಬೇಕು. ಲೂಸ್ ಆಗಿರೋರು ಇರ್ತಾರಲ್ಲ, ಅವರು ಈ ತರ ಮಾತಾಡ್ತಾರೆ.
ನೀ ಹಂಗಿದ್ರೆ ನೀನು ಲೂಸ್ ಆಗ್ಬಿಟ್ಟಿದ್ಯಾ ಅಂತ.
ಹಾ, ಎಷ್ಟೋ ತನಕ ಚೆನ್ನಾಗಿದ್ದೆ, ಇವಾಗ ನಿನ್ ಮಾತುಗಳು ಕೇಳಿಸ್ಕೊಂಡು ಲೂಸ್ ಆಗ್ಬಿಟ್ಟಿದೆ.
ಹುಷಾರು, ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟಿದ್ಯಾ ಆಮೇಲೆ ಆಟೋ ತಗೊಂಡು.
ಹಾ, ಇವಾಗ ಹೋಗ್ಬಿಟ್ಟು ಅಲ್ಲೇ ಅಡ್ಮಿಟ್ ಆಗ್ಬೇಕು.
ಹ್ಞೂ, ಆಗ್ಬಿಡು, ತಿರ್ಗಾ ವಾಪಸ್ ಬರಬೇಡ. ಇಲ್ಲಿ ರೂಮಲ್ಲಿ ಇದೆಯಾ?
ಇಲ್ಲ, ರೋಡಲ್ಲಿ ಇದೀನಿ.
ಹ್ಮ್, ಹುಷಾರು, ಯಾರಾದ್ರೂ ಎತ್ತಕೊಂಡು ಹೋಗ್ಬಿಡ್ತಾರೆ.
ಹಂಗಾದ್ರೆ ಯಾರಾದ್ರೂ ಮಾಡಿದ್ರೆ ಚೆನ್ನಾಗಿರ್ತದೆ, ಎತ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರ್ತದೆ, ಆರಾಮಾಗಿರ್ತೀನಿ ಅವ್ರ ಹತ್ರ.
ಆಮೇಲೆ ನಮ್ ಫ್ರೆಂಡು ಇಲ್ಲ ಅಂತ ನಮ್ಗ್ ಬೇಜಾರಾಗ್ಬಿಡುತ್ತಲ್ಲ.
ಇವಾಗ ನೀವು ಸೂಸೈಡ್ ಆಗ್ ಸೂಸೈಡ್ ಮಾಡ್ಕೊಂಡ್ಬಿಡಿ.
ಹಂಗೆ ನಿನ್ ಸಲುವಾಗಿ ನಾನು ಸೂಸೈಡ್ ಮಾಡ್ಕೊಳ್ಳೋಂಥ ಸೀನ್ ಇಲ್ಲ ಬಿಡು.
ಹ್ಮ್.
ಹೋದ್ರೆ ಭೂಮಿಗೊಂದ್ ಭಾರ ಕಮ್ಮಿ ಆಯ್ತು ಅಂತೀವಿ ಅಷ್ಟೆ.
ನಾನೆಲ್ಲಿ ಹೋಗಲ್ಲ, ನೀವೇ ಹೋಗ್ಬೇಕು ಅಷ್ಟೇ.
ಹಂಗೆ. ಶಶಿ.
ಹಾ?
ಶಶಿ,
ಏನು?
ನೀನ್ ಅನ್ಕೊಂಡಿರೋ ಹುಡ್ಗಿ ನಾನಲ್ಲ.
ಹ್ಮ್, ಸರಿ, ಬಾಯ್.
ಓಯ್, ನಾನ್ ಯಾರಂತ ಹೇಳ್ತೀನಿ ಇರು.
ಹ್ಮ್, ಹೇಳು.
ನಾನ್ ನಿನ್ ಫ್ರೆಂಡು.
ಆರ್ ಎಸ್ ಬಸವ ಅಂತ.
ಬಸವ ನೀನೇನ್ಲೆ?
ಹಾ, ಇನ್ಯಾರು?
ಏಯ್, ನೀನಾ ಇವಾಗ ವಾಯ್ಸಲ್ಲಿ ಮಾತಾಡಿದ್ದು?
ಹ್ಞೂ ಶಶಿ, ನಾನೇ.
ಏ, ಇನ್ನೊಂದ್ಸತಿ ಮಾತಾಡು.
ಹೇಳು ಶಶಿ.
ಇವಾಗ ನಾರ್ಮಲ್ ವಾಯ್ಸಲ್ಲಿ ಮಾತಾಡು.
ಹೇಳು.
ಹುಡ್ಗಿರು ಈ ತರ ಮಾತಾಡಲ್ಲ, ಏನದು ಇದು? ನಾನ್ ಸಡನ್ ಆಗಿ ಶಾಕ್ ಆಗೋದೆ. ಯಾಕಂದ್ರೆ ಹುಡ್ಗಿ ತರ ಮಾತಾಡ್ದಾಗ ಏನ್ ಶಾಕ್ ಆಗಿಲ್ಲ.
ಹಾ.
ಸಡನ್ ಆಗಿ ಹುಡುಗನ ವಾಯ್ಸ್ ಮಾತಾಡ್ದಲ್ಲ, ಏನಾಯ್ತು, ಏನಾಗಿರ್ಬೋದು ಅಂತ ಶಾಕ್ ಆದ ಅಷ್ಟೇ.
ಓ ಹಾಗೆ.